ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಏನು ಮಾತಾಡ್ಕೊತೀನಿ, ABCID ಬಗ್ಗೆ ಮಾತಾಡ್ಕೊತೀನಿ. ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತ. ಅದು ABCID ನಿಮ್ಮ ಪೋರ್ಟಲ್ನಲ್ಲಿ, UUCMS ಪೋರ್ಟಲ್ನಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ನಿಮ್ಮ ಕಾಲೇಜಿನ ಪ್ರಿನ್ಸಿಪಲ್ರು ಹೇಳಿರ್ತಾರೆ, ABCID Create ಮಾಡ್ಕೊಳ್ಳಿ, ಅಲ್ಲಿ ಸಬ್ಮಿಟ್ ಮಾಡಿ ಅಂತ ಹೇಳಿರ್ತಾರೆ. ನಿಮಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಗೊತ್ತಿರಲ್ಲ, ಅದು ಯಾವ ರೀತಿ ಕ್ರಿಯೇಟ್ ಮಾಡ್ಕೊ ಅಂತ ಹೇಳ್ಕೊಡ್ತೀನಿ. ಇವಾಗ Digilocker ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇಲ್ಲಪ್ಪ ಗೂಗಲಲ್ಲಿ ಡಿಜಿಲಾಕರ್ನ ಲಾಗಿನ್ ಆಗಿ, ಡೈರೆಕ್ಟಾಗಿ ಲಾಗಿನ್ ಆದ ನಂತರ ಇವಾಗ ನಾನು ಈ ರೀತಿ ಅಪ್ಲಿಕೇಶನ್ ಓಪನ್ ಆದ ನಂತರ ಸೈನ್ ಇನ್ನು ಮತ್ತು ಕ್ರಿಯೇಟ್ ಅಕೌಂಟ್ ಅಂತ ಬರುತ್ತೆ. ನಿಮ್ಮದು ಆಲ್ರೆಡಿ Digilocker account ಇದ್ದರೆ ಸೈನ್ ಇನ್ ಆಗಿ, ಇಲ್ಲಪ್ಪ ಅಂತಂದರೆ ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಳಿ. ನಂದು ಆಲ್ರೆಡಿ ಇದೆ, ನಾನು ಇವಾಗ ಸೈನ್ ಇನ್ ಆಗ್ತಿದ್ದೀನಿ. ಸೈನ್ ಇನ್ ಅಂತ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಮೊಬೈಲ್ ನಂಬರು ಮತ್ತು ಆಧಾರ್ ನಂಬರ್ ಅಂತ. ಇವಾಗ ಯಾಕೆ ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ. ಮೊಬೈಲ್ ನಂಬರು, ಯೂಸರ್ ನೇಮು ಮತ್ತು ಆಧಾರ್ ಅಂತ ಬರ್ತಾಯಿದೆ. ನಿಮ್ಮದು ಯೂಸರ್ ನೇಮ್ ಆಲ್ರೆಡಿ ಕ್ರಿಯೇಟ್ ಆಗಿದ್ದರೆ ಯೂಸರ್ ನೇಮು ಪಾಸ್ವರ್ಡ್ ಹಾಕಿಬಿಟ್ಟು ಸೈನ್ ಇನ್ ಕೊಟ್ಕೊಳ್ಳಿ. ಆಧಾರ್ ನಂಬರಿಂದ ಲಾಗಿನ್ ಆಗ್ತದೆ ಅಂದರೆ ಆಧಾರ್ ನಂಬರ್ ಎಂಟ್ರಿ ಮಾಡಿ ನೆಕ್ಸ್ಟ್ ಕೊಟ್ಕೊಂಡ್ರೆ OTP ಬರುತ್ತೆ. ನಂತರ ನಿಮ್ಮದು ಪಿನ್ ಕೂಡ ಹಾಕಿ, ಪಿನ್ ಹಾಕಿದ ನಂತರ ಲಾಗಿನ್ ಆಗುತ್ತೆ. ಅಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ನಾನು ಡೈರೆಕ್ಟ್ ಲಾಗಿನ್ ಆಗ್ತೀನಿ ಇವಾಗ. ಫ್ರೆಂಡ್ಸ್, ನಾನು Digilocker ಲಾಗಿನ್ ಆದೆ. ಇವಾಗ ಒಂದು ಸ್ಟೂಡೆಂಟ್ದು ಓಪನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಓಪನ್ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಸರ್ಚ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಅಂತ ಕ್ಲಿಕ್ ಮಾಡಿ ಏನು ಮಾಡಬೇಡಿ. ಇಲ್ಲಿ ಎಜುಕೇಷನ್ ಆ್ಯಂಡ್ ಲರ್ನಿಂಗ್ ಅಂತ ಕಾಣ್ತಾ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದೇ ಬಿಡುತ್ತೆ, ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅಂತ ಬಂದಿರುತ್ತೆ. ಬರಲಿಲ್ಲಪ್ಪ ಅಂತಂದರೆ ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ, ACAD, ಇಲ್ಲಿ ಬಂದೇ ಬಿಡುತ್ತೆ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅಂತ. ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪಾರ ID ಅಂತ ಬಂತಿದೆ, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ ಅಂತ. ಇದು ಅಪಾರ ID ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡುವ ಆಟೋಮೆಟಿಕ್ ನಮ್ಮ ಆಧಾರ್ ಕಾರ್ಡ್ನಲ್ಲಿ ಏನೇನು ಡೇಟ್ ಆಫ್ ಬರ್ತು ಮತ್ತು ಏನೇನಿದೆ ಆಟೋಮೆಟಿಕ್ ತಗೊಳುತ್ತೆ. ಇಲ್ಲಿ ಐಡೆಂಟಿಟಿ ಟೈಪ್ ಅಂತ ಕಾಣ್ತಿದೆ. ಇಲ್ಲಿ ರೋಲ್ ನಂಬರ್ ಅಂತ ಬರ್ತಿದೆ. ರೋಲ್ ನಂಬರ್ ಇದ್ದರೆ ನಿಮ್ಮದು ರೋಲ್ ನಂಬರ್ ಎಂಟ್ರಿ ಹಾಕಿ, ಏನು ರಿಜಿಸ್ಟರ್ ನಂಬರ್ ಇದ್ದರೆ ರಿಜಿಸ್ಟರ್ ನಂಬರ್ ಹಾಕಿ, ಎನ್ರೋಲ್ಮೆಂಟ್ ನಂಬರ್ ಹಾಕಿ, ನ್ಯೂ ಅಡ್ಮಿಷನ್ ಇದ್ದರೆ ಹೊಸ ಅಡ್ಮಿಷನ್ ಅಂತ ಕ್ಲಿಕ್ ಮಾಡಿ. ನಮ್ಮದು ರಿಜಿಸ್ಟರ್ ನಂಬರ್ ಅಂತ ಇದೆ. ರಿಜಿಸ್ಟರ್ ನಂಬರ್ನ ಕ್ಲಿಕ್ ಮಾಡಿಕೊಂಡು ನಾನಿವಾಗ ರಿಜಿಸ್ಟರ್ ನಂಬರ್ನ ಹಾಕ್ತೀನಿ. ಇವಾಗ ನಾನಿವಾಗ ರಿಜಿಸ್ಟರ್ ನಂಬರ್ ಹಾಕಿ ಸೆಲೆಕ್ಟ್ ಅಡ್ಮಿಷನ್ ಇಯರ್ ಅಂತ ಇದೆ ನೋಡಿ ಇಲ್ಲಿ. ಇಲ್ಲಿ ಅಡ್ಮಿಷನ್ ಇಯರ್ ನಮ್ಮ 2022ರಲ್ಲಿ ನಮ್ಮ ಅಡ್ಮಿಷನ್ ಆಗಿತ್ತು. 2022ನ ಸೆಲೆಕ್ಟ್ ಮಾಡ್ಕೊತೀನಿ. ಯಾವ ಇಯರ್ ಡಿಗ್ರಿ ಅಡ್ಮಿಷನ್ ಮಾಡಿದ್ರಲ್ವ ಅದೇ ಇಯರ್ನ ಹಾಕಬೇಕಾಗುತ್ತೆ. ಇಲ್ಲಿ ಸೆಲೆಕ್ಟ್ ಇನ್ಸ್ಟಿಟ್ಯೂಷನ್ ನೇಮ್ ಅಂತ ಇದೆ ನೋಡಿ. ನಮ್ಮದು ಗುಲ್ಬರ್ಗ ಯೂನಿವರ್ಸಿಟಿ ಬರುತ್ತೆ. ನಾನು ಗುಲ್ಬರ್ಗ ಯೂನಿವರ್ಸಿಟಿ ಅಂತ ಕೆಳಗಡೆ ಬಂತು, ಗೌರ್ಮೆಂಟ್ ಕಾಲೇಜ್ ಗುಲ್ಬರ್ಗ ಅಂತ, ಅದು ಬೇಡ. ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೆಟ್ ಡಾಕ್ಯುಮೆಂಟ್ ಅಂತ ಕೊಡ್ತೀನಿ. ಕೊಟ್ಕೊಂಡ ನಂತರ ಇಲ್ಲಿ ಅಪಾರ ID ಅಂತ ಫಿಚ್ಚಿಂಗ್ ಆಗ್ತಾಯಿದೆ, ಡೀಟೇಲ್ ಟಚ್ ಆಗ್ತಾಯಿದೆ, ಆಟೋಮೆಟಿಕ್ ಕ್ರಿಯೇಟ್ ಆಗುತ್ತೆ ನೋಡಿ. ಇವಾಗ ನಾನು ಓಪನ್ ಮಾಡಿ ಕೂಡ ತೋರಿಸ್ತೀನಿ. ನಾನು ಇವಾಗ ಅಪಾರ IDನ ಇವಾಗ ಕ್ರಿಯೇಟ್ ಆಯಿತು. ನಾನು ಓಪನ್ನ ಕೊಡ್ತೀನಿ. ಇಲ್ಲಿ ಅಪಾರ ID ಬಂತು. ನಾನು ಇವಾಗ ಕಾಪಿನ ಮಾಡ್ಕೊಳ್ತೀನಿ.
ಕಾಣ್ತಾ ಇರ್ಬೋದು ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅಂತ, ABCID ಅಂತ. ಇದನ್ನು ಕಾಪಿ ಮಾಡಿಕೊಂಡು ಇವಾಗ UCMS ನನ್ನ ಪೋರ್ಟಲ್ನ ಲಾಗಿನ್ ಆಗ್ತೀನಿ ನಾನು. ಇದು ಡೌನ್ಲೋಡ್ ಯಾವ ರೀತಿ ಮಾಡಬೇಕಪ್ಪ ಅಂದರೆ, ಇಲ್ಲಿ ಬ್ಯಾಕ್ ಕೊಟ್ಬಿಟ್ಟು ಇಲ್ಲಿ ಮೂರು ಡಾಟ್ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ವ್ಯೂ PDF ಕೂಡ ನೋಡ್ಕೊಬೋದು ನೀವು. PDFನಲ್ಲಿ ಈ ರೀತಿ ಕಾಣುತ್ತೆ. ನಾನು ಹೈಡ್ ಮಾಡಿಟ್ಟಿರ್ತೀನಿ ಫೋಟೋ, ನೇಮು, ID ಕೂಡ ಈ ರೀತಿ ಕಾಣ್ತಾ ಇರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ, ಡೌನ್ಲೋಡ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಫೈಲಲ್ಲಿ ಡೌನ್ಲೋಡ್ ಆಗುತ್ತೆ. ನಾನು ಇವಾಗ UCMS portal login ಆಗ್ತೇನೆ ನಾನು. ಇವಾಗ ನಾನು ಲಾಗಿನ್ ಆದೆ. ಲಾಗಿನ್ ಆದ ನಂತರನೇ ABCID update ಅಂತ ಬರ್ತಾಯಿದೆ. ನಾನು ಇವಾಗ ಪ್ರೊಫೈಲ್ನಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಿ, ಈ ರೀತಿ ಬರಲಿಲ್ಲಪ್ಪ, ಪ್ರೊಫೈಲಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡೋದು ತೋರಿಸ್ತೀನಿ. ಇವಾಗ ಮುಂದ್ಗಡೆನೇ ಹೋಗಲ್ಲ ಇದು ಸಬ್ಮಿಟ್ ಮಾಡತನ. ನಾನು ಇವಾಗ ಕಾಪಿ ಮಾಡ್ಕೊಂಡಿದ್ನಲ್ಲ, ಅದು ತಂದು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸಬ್ಮಿಟ್ ಅಂತ ಕೊಡಬೇಕಾದ್ರೆ ಕರೆಕ್ಟಾಗಿ ಇದನ್ನು ಚೆಕ್ ಮಾಡ್ಕೊಂಡು ಕನ್ಫರ್ಮ್ ಕೊಟ್ಬಿಟ್ಟು ಎಸ್ನ ಕ್ಲಿಕ್ ಮಾಡ್ಕೊಂಡು ಡೇಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂತು. ಇಲ್ಲಿ ಮೂರು ಡಾಟ್ ಕಾಣುತ್ತಲ್ಲ ಮೂಲೆಯಲ್ಲಿ, ಇದು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೂಡೆಂಟ್ ಅಂತ ಕಾಣ್ತಿರ್ಬೋದು, ಇದು ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಪ್ರೊಫೈಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸ್ಟೂಡೆಂಟ್ ಪ್ರೊಫೈಲು ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲೇ ಕಾಣ್ತಿದೆ ABCID ಅಂತೇಳಿ. ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೊಂದು ಸಾರಿ ಕ್ಲಿಕ್ ಮಾಡಿ, ಎರಡು ಸಾರಿ. ಇಲ್ಲಿ ಆಟೋಮೆಟಿಕ್ಕಾಗಿ ABCID ಅಂತ ಬರುತ್ತೆ. ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಬರಲಿಲ್ಲಪ್ಪ, ಇಲ್ಲಿ ತಂದು ಪೇಸ್ಟ್ ಮಾಡಿ ಸಬ್ಮಿಟ್ ಕೊಟ್ಕೊಳ್ಬೇಕಾಗುತ್ತೆ. ಸಬ್ಮಿಟ್ ಆದ ನಂತರ ಕಾಲೇಜ್ ಪ್ರಿನ್ಸಿಪಲ್ ಸರ್ ಅವರು ಅಪ್ರೂವಲ್ನ ಮಾಡ್ತಾರೆ. ಇದೇ ರೀತಿಯಾಗಿ ABCIDನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, tata, bye.